ಇಲ್ಲಿ ನೋಡ್ತಿರ್ತೀನಲ್ಲ, ಕೆಲವೊಬ್ರು ಲೈಫ್ಗಳು ಹಾಕ್ತಿರ್ತಾರೆ ಇನ್ಸ್ಟಾದಲ್ಲಿ,
ಹ್ಞೂ ಹ್ಞೂ
ಜಾಸ್ತಿ ನಿಮ್ ಹುಡ್ಗಿರ್ ಜೊತೆ ಚಳಿಗಾಲ ಕಳಿಯೋವರ್ಗು ಇರ್ಬೇಡ್ರಪ್ಪ ಅಂತ.
ಹ್ಞೂ ಯಾಕೆ?
ಯಾಕೆ ಹೇಳು? ಇನ್ನು ಒಂಬತ್ತು ತಿಂಗಳಾದ್ಮೇಲೆ ಅವಳೊಂದ್ ಪಾಪು ಎತ್ಕೊಡ್ತಾಳೆ ಅಂತ.
ಹ್ಞೂ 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 ಅದಕ್ಕೆ ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಚೆನ್ನಾಗಿರಿ, ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ಟು ಮರೆಯದಿರಿ.
ಎಂಜಾಯ್ಮೆಂಟ್ ಬೇಕಂದ್ರೆ ಹೆಲ್ಮೆಟ್ ಅನ್ನ ಮರಿಬೇಕು.
ಮರೆತ್ರೆ ಮುಂದಕ್ಕೆ ಕಷ್ಟ ಆಯ್ತದೆ.
ಕಷ್ಟನೋ ನಷ್ಟನೋ second matter, life is short, ಅದಕ್ಕೋಸ್ಕರ ಎಂಜಾಯ್.
ನನಗೇನು ಪ್ರಾಬ್ಲಮ್ ಇಲ್ಲ, ನೀನು ಫೇಸ್ ಮಾಡ್ತೀನಿ ಅಂದರೆ ನಿಂದು.
ನಾನ್ ಒಬ್ಳೆ ಫೇಸ್ ಮಾಡೋದಲ್ಲ, ಎರಡ್ ಕೈ ಸೇರಿದ್ರೇನೆ ಚಪ್ಪಾಳೆ.
ಎರಡು ಕೈ ಸೇರಿ ಚಪ್ಪಾಳೆ.
ಎರಡ್ ಪಾರ್ಟ್ಸ್ ಅಲ್ಲ, ಎರಡ್ ಪಾರ್ಟ್ಸ್ ಗಳು ಸೇರಿದ್ರೇನೆ ಡ್ಯಾಶ್ ಡ್ಯಾಶು.
ಹ್ಞೂ ಆಮೇಲೆ ಮದುವೆ ಅಲ್ಲ, ಮದುವೆ ದಿನ ಆಮೇಲೆ ಪಾಪುನ ನನ್ನ ಪಾಪುನ ಮುಂದೆ ನಿಲ್ಸ್ಕೊಂಡು ತಾಳಿ ಕಟ್ಟೋದಾ?
ಹಾಗೇನೆ. ಅಷ್ಟ್ಲಿವರೆಗೂ ಇಲ್ಲ. ಏನ್ ಅಕಸ್ಮಾತ್ ಕನ್ಫರ್ಮ್ ಅಂತ ಗೊತ್ತಾದ್ರೆ ಒಂದ್ ಎರಡ್ ಮೂರ್ ತಿಂಗಳಲ್ಲೇ ಎಲ್ಲ ಅವ್ರಿಗೂ ಕನ್ವಿನ್ಸ್ ಮಾಡಿ ಮಾಡ್ ಮಾಡಿ ಮಾಡಿ ಹಂಗೆ ಮಾಡ್ಕೊಳ್ಳೋದು.
ಹ್ಞೂ ಹಾಂ ಹಾಂ ಹಾಂ
ಹ್ಮ್.
ಭಲೇ ಇದೆಯಾ?
ಇರ್ಬೇಕಲ್ಲ.
ಹ್ಞೂ, ಒಳ್ಳೆ ಟ್ರ್ಯಾಪ್ ಮಾಡಿಸಿ ತಗ್ಲಾಕ್ಬೇಕಂತಿದ್ಯಾ?
ಹಾ, ಮತ್ತೆ ಕೈ ಕೊಟ್ಬಿಟ್ರೆ?
ಕಳ್ಳಿ.
ಲವ್.
ಹ್ಞೂ
ನೀನಂತ ಹುಡ್ಗ ಅಲ್ಲ ಅಂತ ನನಗ್ ಗೊತ್ತು, ಸುಮ್ನಿರೋ, ಯಾಕೋ ಡವ್ ಮಾಡ್ತೀಯ?
ಹೋಗ್ಲಿ ಬಿಡು ಬೇಬಿ, ನಮಗೆ ಈ ಗಾಡಿ ಓಡಿಸ್ಬೇಕಾದ್ರೆ ಈ ಹುಳಗಳು, ಸೊಳ್ಳೆಗಳು, ಗಾಳಿ ಇದೆಲ್ಲ ಸುಮ್ಮನೆ ಕಾಟ.
ಹ್ಮ್ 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 ಹ್ಮ್
ವಿತೌಟ್ ಹೆಲ್ಮೆಟ್ ಹೋಗೋದು ಬೇಡ, ಹೆಲ್ಮೆಟ್ ಹಾಕೊಂಡೇ ಹೋಗೋಣ, ಸೇಫ್ ಡ್ರೈವ್ ಮಾಡೋಣ.
ಹಂಗಾರೆ ನೀನ್ ಬರ್ಲೇ ಬೇಡ. ಇಲ್ಲ, ಗಾಡಿಗೆ
ಹಾಂ
ಇಂಜಿನ್ ಪ್ರಾಬ್ಲಮ್ ಆಗಿದೆ.
ಹಾಂ
ಸೊ ಅದಕ್ಕೆ ರೆಸ್ಟ್ ಅಲ್ಲಿ ಬಿಡ್ಬೇಕಂತೆ ಇಂಜಿನ್ ಕೂಲ್ ಆಗೋವರೆಗೂ.
ಏನಿಲ್ಲ, ನಾನು ಬಂದು
ಇಲ್ಲ ಇಲ್ಲ, ಹೀಟಲ್ಲಿ ಇದೆ ಇಂಜಿನು.
ಹ್ಞೂ
ಅರ್ಜೆಂಟ್ ಆಗಿ ಬಂದು ಗಾಡಿ ಡ್ರೈವ್ ಮಾಡ್ಕೊಂಡು ಹೋದ್ರೆ ಪರವಾಗಿಲ್ಲ, ಅದನ್ ಬಿಟ್ಟು ಹೆಲ್ಮೆಟ್ ಹಾಕಿಲ್ಲ, ಸೇಫ್ ಗಾರ್ಡ್ ಹಾಕಿಲ್ಲ,
ಹಾಂ
ನೀ ಕ್ಯಾಪ್ ಹಾಕಿಲ್ಲ, ಶೂ ಹಾಕಿಲ್ಲ, ಶರ್ಟ್ ಹಾಕಿಲ್ಲ ಅಂದ್ರೆ ಆ ಹೀಟ್ ಆಗಿರೋ ಇಂಜಿನ್ ಹಂಗೆ ಬ್ಲಾಸ್ಟ್ ಆಗೋಗ್ಬಿಡುತ್ತಂತೆ.
ಹಾಂ ಹಾಂ ಹೌದಾ?
ಹ್ಮ್.
ಸರಿ, ಬೇಗ ಬಂದು ಡ್ರೈವ್ ಮಾಡ್ತೀನಿ ತಡಿ, ಹೆಂಗಿದೆ ಕೆಪಾಸಿಟಿ ಅಂತ ಚೆಕ್ ಮಾಡ್ತೀನಿ.
ಹ್ಮ್ ಚೆಕ್ ಮಾಡು.
ಹ್ಞೂ. ಫಸ್ಟ್ನೇ ಗೇರಲ್ಲೇ.
ನಾರ್ಮಲ್ ಎಂಬತ್ವರೆಗೂ ಮೈಲೇಜ್ ಕೊಡುತ್ತೆ.
ಹೌದಾ?
ಯಾಕೆ ಕೇಳ್ತೀಯ?
ಹ್ಞೂ, ನೋಡ್ತೀನಿ ನೋಡ್ತೀನಿ, ಮೈಲೇಜ್ ಚೆಕ್ ಮಾಡ್ತೀನಿ.
ನೋಡು ನೋಡು, ಏನಿಲ್ಲ ಅಂದ್ರೆ ಒಂದ್ ಏಟ್ ಟು ಟೆನ್ ಮಿನಿಟ್ಸ್ ಅಂತೂ.
ಹ್ಞೂ.
ಹ್ಮ್.
ಓಕೆ ಓಕೆ, ಎಷ್ಟು ಡೆಸ್ಟಿನಿ ರೀಚ್ ಆಗ್ಬಿಟ್ಟಿರ್ತೀವಿ.
ಹಾ, ಡೆಸ್ಟಿನಿ ರೀಚ್ ಆದ್ರೂ ಮತ್ತೆ ವಾಪಸ್ ಬರ್ಬೇಕಲ್ಲ ಎಲ್ಲಿಂದ ಹೋಗಿದ್ವು ಅಲ್ಲಿಗೆ.
ಬರೋಣ ಬರೋಣ, ನೆಕ್ಸ್ಟ್ ಮತ್ತೆ ಅಲ್ಲೇ ಏನಾರು ಆಲ್ಟ್ ಹಾಕಿ ಟೀ ಕಾಫಿ ಟೀ ಕಾಫಿ ಕುಡಿದು.
ಸ್ವಲ್ಪ ಸ್ವಲ್ಪ ಹೊತ್ತು ಡೆಸ್ಟಿನಿಗ್ ಹೋಗಿ ಟೀನೋ ಕಾಫಿನೋ, ಹೆಂಗಿದ್ರು ಚಳಿ ಟೈಮು, ಸ್ವಲ್ಪ ಕಡ್ಲೆಕಾಯಿನೋ ಇಲ್ಲ ಬಿಸಿ ಕಾಯಿಸ್ಕೊಂಡು
ಹ್ಞೂ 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 ಹ್ಞೂ.
ಕೂತ್ಕೊಂಡು ಆಮೇಲೆ ಮತ್ತೆ ನಮ್ ಜಾಗಕ್ಕೆ ವಾಪಸ್ ಬರೋದು.